ಎಸ್ ವೀಕ್ಷಕರೇ, ಬಂಪರ್ ಆಫರ್ ಅಂತಾನೆ ಹೇಳ್ಬೋದು ವಾಹನ ಚಾಲಕರಿಗೆ ಬಂಪರ್ ಆಫರ್. ನೀವು ಸೀಟ್ ಬೆಲ್ಟ್ ಹಾಕದೆ ಫೈನ್ ಕಟ್ಟಿಸ್ಕೊಂಡಿರ್ತೀರಾ, ನೀವು ಸಿಗ್ನಲ್ ಜಂಪ್ ಮಾಡಿ ಫೈನ್ ಕಟ್ಟಿಸ್ಕೊಂಡಿರ್ತೀರಾ, ಹಲವು ರೀತಿಯಲ್ಲಿ ಆನ್ಲೈನಲ್ಲಿ ನಿಮ್ಮ ಗಾಡಿ ಮೇಲೆ ಸಾಕಷ್ಟು ಕೇಸ್ಗಳಿರ್ತವೆ. ಒಂದು ಗಾಡಿ ಮೇಲೆ ಹತ್ತರಿಂದ ಹದಿನೈದು ಕೇಸ್ಗಳಿರ್ತವೆ. ಇಂತಹ ಕೇಸ್ನ ಕ್ಲೈಮ್ ಮಾಡ್ಕೊಳ್ಳೋದು ಹೇಗೆ, ಅಷ್ಟೊಂದು ಫಿ ಫೈನ್ ಆಗಿರುತ್ತೆ, ನಾನು ಕಟ್ಟೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ. ಕರ್ನಾಟಕ ಸರ್ಕಾರ ಒಂದು ಆಪ್ಷನ್ ಕೊಟ್ಟಿದೆ. ಇತ್ತೀ ಈಗ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಂದ ಯಾವೆಲ್ಲ ನಿಮ್ಮ ಗಾಡಿಗಳ ಮೇಲೆ ಫೈನ್ ಇದ್ದಾವೆ ಅವೆಲ್ಲಾನು ಕೂಡ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೆ. ಇದು ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯವರು ಆದೇಶ ಮಾಡಿರುವಂಥದ್ದು. ಈಗ ನೋಡ್ಬೋದು, ಇಲ್ಲೊಂದು ಉದಾಹರಣೆ ತೋರಿಸ್ತೀನಿ ನಿಮಗೆ. ಆ ಪೊಲೀಸ್ನವ್ರು ಈಗಾಗಲೇ ಎಲ್ಲ ವಾಹನ ಚಾಲಕರಿಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮ ತರ ಮಾಡಿದ್ದಾರೆ. ಸೊ ನೋಡ್ಬೋದು ಸರ್,
Six three eight seven.
ನೋಡಿ, ಇವನ್ ಮೇಲೆ ಒಂದೂ ಇಲ್ಲ.
ನೋಡಿ ಈ ಗಾಡಿನೂ ಕೂಡ ಚೆಕ್ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಕೇಸ್ ಇಲ್ಲ. ಸೊ ಹಂಗಾಗಿ ಇವ್ರು ಹೋಗ್ತಾ ಇದ್ದಾರೆ. So okay sir, fine. Six three eight seven ಇಲ್ಲಿ ನೋಡ್ಬೋದು, ಇಲ್ಲಿ ಪೊಲೀಸ್ನವ್ರು ಆಲ್ರೆಡಿ ಚೆಕ್ ಮಾಡಿದ್ದಾರೆ. ಹದಿನೈದು ಕೇಸ್ ಬಿದ್ದಿದ್ದಾವೆ ಈ ಗಾಡಿ ಮೇಲೆ.
ನಾವು ನೀವು ಎಷ್ಟು ಹೇಳ್ತೀರ ಅಷ್ಟೇ ಕಟ್ಟಿಸ್ತೇವೆ.
ಟೋಟಲ್ ಅಮೌಂಟು ಏಳುವರೆ ಸಾವಿರ ರೂಪಾಯಿ ಆಗ್ತದೆ. ಸೊ ಈಗ ಡಿಸ್ಕೌಂಟ್ ಹೋಗಿ ಕರ್ನಾಟಕ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಡಿಸ್ಕೌಂಟ್ ಐವತ್ತು ಪರ್ಸೆಂಟ್ ಒಂದು ಆಫರ್ ಕೊಟ್ಟಿರೋದ್ರಿಂದ ನೋಡಿ, ಕೇವಲ ಇವನು ಹದಿನೈದು ಕೇಸ್ ಹಾಕಿಸ್ಕೊಂಡಿರೋದು, ಕೇವಲ ಇವಾಗ ಕಟ್ಟಬೇಕಾಗಿರೋದು ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾತ್ರ.
ಮತ್ತು ಹಳೆ ಒಂದು ಐನೂರು ಐನೂರು
ಯಾಕಂದ್ರೆ ಕರ್ನಾಟಕ ಸರ್ಕಾರ ಮಾಡಿರುವಂತ ಈ ಆಫರ್ನ ಎಲ್ಲಾ ವಾಹನ ಚಾಲಕರು ಕರ್ನಾಟಕ ರಾಜ್ಯಾದ್ಯಂತ ಇದು ಚಾಲ್ತಿಯಲ್ಲಿರುವಂತದ್ದು. ಸೊ ನೀವು ನೋಡ್ಬೋದು, ಇಪ್ಪತ್ತ್ ಮೂರನೇ ತಾರೀಕು ಆಗಸ್ಟ್ ಇಂದ ಇದು ಪ್ರಾರಂಭವಾಗಿದೆ. ಸೊ ಇದು ಇನ್ನೂ ಕೂಡ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕುವರೆಗೂ ಕೂಡ ಇರುತ್ತೆ ಇದು. ಸೊ ಅಷ್ಟರೊಳಗಾಗಿ ತಾವೆಲ್ಲ ಏನು ವಾಹನ ಚಾಲಕರು ನಿಮ್ಮ ಗಾಡಿಗಳ ಮೇಲೆ ಕೇಸ್ ಬಿದ್ದಿದ್ದಾವೆ, ಆ ಕೇಸ್ನ ಝೀರೋ ಮಾಡ್ಕೊಳ್ಳೋದು. ಅಂದ್ರೆ ಒಂದ್ ಕೇಸ್ ಇದೆ, ಎರಡು ಕೇಸ್ ಇದೆ, ಮೂರ್ ಕೇಸ್ ಇದೆ ಅಂತ ಏನ್ ಹೇಳ್ತೀರಲ್ಲ, ಅದನ್ನ ಯಾವುದೇ ಕೇಸ್ ಇಲ್ದಂಗೆ ನನ್ನ ಗಾಡಿ ಮೇಲೆ ಕೇಸ್ ಇಲ್ಲ ಅಂತ ಹೇಳ್ಕೊಳ್ಳೋಕೆ ಇದೊಂದು ಸುವರ್ಣ ಅವಕಾಶ. ಈ ಒಂದು ಗಾಡಿ ಮೇಲೆ ಹದಿನೈದು ಕೇಸ್ ಇದ್ವು, ಸಡನ್ ಆಗಿ ಇವ್ರಿಗೆ ದುಡ್ಡು ಕಟ್ಟಕ್ಕಾಗಲ್ಲ. ಸೊ ಇವ್ರು ಬಡವರು ಇರ್ತಾರೆ, ದಿನ ಕೂಲಿ ಮಾಡ್ಕೊಂಡು ದುಡಿಯೋರು ಇರ್ತಾರೆ. ಸೊ ನೋಡಿ, ಈಗ ಹದಿನೈದು ಕೇಸಲ್ಲಿ ಇವರು ನಾಲ್ಕು ಕೇಸ್ಗಳನ್ನ ಮನ್ನಾ ಮಾಡ್ಕೊಂಡಿದ್ದಾರೆ.
ಒಂದು ಸಾವಿರ ರೂಪಾಯಿ.
ಒಂದು ಸಾವಿರ ರೂಪಾಯಿ ಕಟ್ಬಿಟ್ಟು ನಾಲ್ಕು ಕೇಸು, ಹದಿನೈದರಲ್ಲಿ ನಾಲ್ಕು ಕೇಸ್ನ ಇವರು ಮೈನಸ್ ಮಾಡ್ಕೊಂಡಿದ್ದಾರೆ.
ನಾಲ್ಕು ಕೇಸ್ ಕಟ್ಕೊಂಡೆ, ಇನ್ನು ಹನ್ನೊಂದು ಕೇಸ್ ಇದೆ.
ಹಾ ಹಾ ಓಕೆ.
ಅಮೌಂಟ್ ಒಂದು ಸಾವಿರ ರೂಪಾಯಿ ಕೊಟ್ಟೆ. ಒಂದು ಕೇಸಿಗೆ ಎರಡು ನೂರ ಎರಡು ನೂರ ಐವತ್ತು ರೂಪಾಯಿ.
ಈ ಇನ್
ಇನ್ನು ಮಿಕ್ಕಿರೋವು ಇಲ್ಲಿ ಇರ್ತಾವೆ. ಇಲ್ಲಿ
ಇನ್ನು ಮಿಕ್ಕಿದ್ದು
ಮಿಕ್ಕಿದ್ದು ರೀಡಿಂಗ್ ಕೂಡ ಇನ್ನು ಹನ್ನೊಂದು ಕೇಸ್ ಇಲ್ಲಿ
ನೋಡಿ,
ಹನ್ನೊಂದು ಕೇಸ್ ಇದೆ.
ತೋರಿಸ್ತಾ ಇದೆ.
ಇಲ್ಲಿ ತೋರ್ಸು.
ಸೊ ಈಗ ಈ ತರ ಮಾಡಿರೋದು ಅನುಕೂಲ ಆಯ್ತಾ ನಿಮ್ಗೆ?
ಹಾಂ, ಅನುಕೂಲ ಆಯ್ತು ಸರ್.
ಹಾ,
ಅರ್ಧಕ್ಕೆ ಅರ್ಧ ಸಿಗ್ತೈತೆ ಅಂದ್ರೆ ಅನುಕೂಲ ಆಗೈತೈತಿ.
ಅಲ್ಲೇ ಕಟ್ಟೋಣ ಕಳ್ಳಂಬೆಳ್ಳ ಇದ್ರ ನೆಲಮಂಗಲದಲ್ಲಿ
ಈಗ ನಿಮ್ ಗಾಡಿ ಮೇಲೆ ನಾಲ್ಕು ಕೇಸ್ ಹೋದ್ವು, ಖುಷಿನಾ?
ಹಾಂ ಸರ್. ಹಾಂ, ಖುಷಿ ಆಯ್ತು ಸರ್.
ಇನ್ ಹನ್ನೊಂದು ಕೇಸ್ ಹೋಗ್ಬೇಕು. ಸೊ ಒಂದ್ ಎರಡು ಮೂರು ದಿವಸದಲ್ಲಿ ದುಡ್ಕೊಂಡು ಮತ್ತೆ ಬೇರೆ ಡ್ರೈವರ್ಸ್ಗಳಿಗೆ ಏನ್ ಹೇಳ್ತೀರಾ ನೀವು?
ಹಾಂ, ಇನ್ನು ಹನ್ನೊಂದು ಕೇಸ್. ಹಾಂ, ಅದರಲ್ಲಿ ಕಟ್ಕೊಂಡು ಕಾಸು ಕಟ್ಕೊಂಡ್ಬಿಡ್ತೇನೆ ಸರ್. ಅವ್ರಿಗೆ ಪ ಇಂಥದ್ದು ಇದು ಚಲೋ ಐತಿ, ಕಟ್ಟುವಾಗ ಆಫರ್ ಐತಿ, ಕಟ್ಕೋರಿ ಅಂತ ಹೇಳ್ತೇವೆ ಸರ್.
ಹಾ, ಓಕೆ.
ಲೈನ್ ವೆಲೇಷನ್ ಒಂದು ಕೇಸ್ ಇದೆ. ಅದು ಮುಂಚೆ ಐನೂರು ರೂಪಾಯಿ ಇತ್ತಲ್ಲ, ಈಗ ಅದನ್ನು ಆಫ್ ಆ್ಯಂಡ್ ಆಫ್ ಮಾಡಿದ್ದಾರೆ. ಈಗ ಇನ್ನೂರೈವತ್ತು ರೂಪಾಯಿ ಮಾಡಿದ್ದಾರೆ. ಡೇಟು ಸಮೇತ ಇದೆ.
ಆಫರ್ ಅದು ತುಂಬ ದಿನ ಬಿಟ್ಟಿಲ್ಲ.
ತುಂಬ ದಿನ ಬಿಟ್ಟಿಲ್ಲ, ಒಂದು ವಾರದ ಮಾತ್ರ ಸೀಮಿತ ಮಾಡಿದ್ದಾರೆ. ತುಮಕೂರು ಡಿಸ್ಟಿಕ್ ನೆರಾಳ್ ಹತ್ರ ಒಂದು ಕೇಸ್ ಬಿದ್ದೈತೆ, ಲೈನ್ ಡಿಸಿಪ್ಲಿನು.
ಲೈನ್ ಡಿಸಿಪ್ಲಿನ್ ಅಂತ ಐನೂರು ರೂಪಾಯಿ ಕೇಸ್ ಇದು ಇನ್ನೂರೈವತ್ತು ರೂಪಾಯಿ.
ಐನೂರು ರೂಪಾಯಿ ಇತ್ತಲ್ಲ, ಈಗ ಇನ್ನೂರೈವತ್ತು ರೂಪಾಯಿ ಮಾಡಿದ್ದಾರೆ. ಕ್ಲಿಯರ್ ಮಾಡಲಾ?
ಕಾವೇರಿನಾ?
ಆಮೇಲೆ ನಿಮ್ಗೆ ಯಾರು ಗೊತ್ತಿದ್ದಾರೋ ಫ್ರೆಂಡು ಯಾರು ಇದ್ರಪ್ಪ ಅಂತಂದ್ರೆ ಗಾಡಿ ಮೇಲೆ ಸ್ವ ಭಾಳ ಕೇಸ್ ಬಿದ್ದಿರ್ತಾವಲ್ಲ, ಕ್ಲಿಯರ್ ಮಾಡ್ಕೊಳಕ್ಕೆ. ಹಾಂ.
ಎಸ್, ಇನ್ನೊಂದು ಹ, ವಿಶೇಷವಾಗಿ ವಾಹನ ಚಾಲಕರು ತಿಳ್ಕೊಳ್ಳೇಬೇಕಾಗ್ತದೆ. ಸೊ ನೋಡಿ, ನೀವು ಹೋಗ್ತಾ ಬಲಭಾಗದಲ್ಲಿ ಏನ್ ಡಿವೈಡರ್ ಇರ್ತದೆ, ಅದ್ರ ಪಕ್ಕ ಚಲಿಸುವಂತ ಗಾಡಿಗಳು ಕಾರು ಆ, ಈ ತರ ಆಗ್ತವೆ. ಏನ್ ಗೂಡ್ಸ್ ವೆಹಿಕಲ್ಗಳು, ಲಾರಿಗಳು ಏನು ಚಲಿಸ್ಬೇಕು, ಸೆಕೆಂಡ್ ಲೈನ್ ಮತ್ತೆ ಥರ್ಡ್ ಲೈನ್ ಅಲ್ಲಿ ಮಾತ್ರ ಹೋಗ್ಬೇಕು. ಸೊ ನೀವೇನಾದ್ರೂ ಥರ್ಡ್ ಲೈನ್ ಮತ್ತೆ ಸೆಕೆಂಡ್ ಲೈನ್ ಬಿಟ್ಟು ಫಸ್ಟ್ ಲೈನ್ಗೆ ಹೋದ್ರೆ, ಅಂದ್ರೆ ಡಿವೈಡರ್ ಪಕ್ಕ ಏನಾದ್ರೂ ನೀವು ಚಲಿಸಿದ್ರೆ, ಬಲಭಾಗದಲ್ಲಿರುವಂತಹ ಟ್ರಾಕ್ ಮೇಲೆ ನೀವು ಚಲಿಸ್ತಾ ಹೋದ್ರೆ ಅದು ಲೈನ್ ವೈಲೇಷನ್ ಅಂತ ಹೇಳ್ಬಿಟ್ಟು ನಿಮ್ಗೆ ಆಟೋಮೆಟಿಕ್ ಆಗಿ ಐನೂರು ರೂಪಾಯಿ ದಂಡ ಬೀಳ್ತದೆ. ಸೊ ಗೂಡ್ಸ್ ವಾಹನ ಚಾಲನೆ ಮಾಡೋರು ಇದೊಂದು ಆ, ವಿಶೇಷವಾಗಿ ತಿಳ್ಕೊಳ್ಳೇಬೇಕಾಗ್ತದೆ. ಬಲಭಾಗದಲ್ಲಿ ಡಿವೈಡರ್ ಇರ್ತದಲ್ಲ, ಆ ಡಿವೈಡರ್ ಪಕ್ಕ ಚಲಿಸುವಂತ ಗಾಡಿಗಳು ಕಾರ್ಗಳು ಮಾತ್ರ ಆಗಿರ್ತದೆ. ಸೊ ಸೆಕೆಂಡ್ ಲೈನು ಮತ್ತೆ ಥರ್ಡ್ ಲೈನು ಅಂದ್ರೆ ಸರ್ವಿಸ್ ರೋಡ್ ಪಕ್ಕ ಇರ್ತದಲ್ಲ, ಅದು ಥರ್ಡ್ ಲೈನು. ಮಧ್ಯಭಾಗದಲ್ಲಿ ಎನ್ ಎಚ್ ಫೋರ್ ಅಲ್ಲಿ ಮಧ್ಯಭಾಗದಲ್ಲಿರೋದು ಅದು ಸೆಕೆಂಡ್ ಲೈನು. ಸೆಕೆಂಡ್ ಮತ್ತು ಥರ್ಡ್ ಲೈನ್ ಅಲ್ಲಿ ಮಾತ್ರ ಗೂಡ್ಸ್ ವೆಹಿಕಲ್ಗಳು ಚಾಲನೆ ಮಾಡಬೇಕು. ಫಸ್ಟ್ ಲೈನ್ಗೆ ಅಕಸ್ಮಾತ್ ಹೋಯ್ತು ಅಂತ ಅಂದ್ರೆ ಅಲ್ಲಿ ಏನಾದರೂ ನಿಮಗೆ ಫೈನ್ ಬಿತ್ತು, ಆಟೋಮೆಟಿಕ್ ಆಗಿ ನಿಮ್ಮ ಗಾಡಿಗಳ ಮೇಲೆ ಐನೂರು ರೂಪಾಯಿ ರೋಡ್ ವೈಲೇಷನ್ ಅಂತ ಹೇಳ್ಬಿಟ್ಟು ಫೈನ್ ಬೀಳುತ್ತೆ. ಇದೊಂದು ಜಾಗೃತೆಯಿಂದ ವಾಹನ ಚಾಲಕರು ಇರಬೇಕಾಗ್ತದೆ. ಸೊ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನೀವು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಾಲನೆ ಮಾಡಬೇಕಾದ್ರೆ ಅಲ್ಲಲ್ಲಿ ಒಂದು ಸಿ ಸಿ ಕ್ಯಾಮ್ರಾನ ಪೊಲೀಸ್ ಇಲಾಖೆ ಅಳವಡಿಸಿರ್ತದೆ. ಸೊ ಅಲ್ಲಿ ತೋರಿಸ್ತದೆ ನಿಮ್ಮ ಗಾಡಿ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ. ಎಂಬತ್ತಕ್ಕಿಂತ ಅಧಿಕವಾಗಿ ಹೋಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಗಾಡಿ ಮೇಲೆ ಫೈನ್ ಬೀಳುತ್ತೆ. ಸೊ ಎಂಬತ್ತು ಎಂಬತ್ತು ಮೇಲೆ ನೀವೇನಾದ್ರೂ ಸ್ಪೀಡ್ ಹೋಯ್ತು ಅಂತಂದ್ರೆ ಆ, ಒಂದು ಸಾವಿರ ರೂಪಾಯಿ ಆಟೋಮೆಟಿಕ್ ಆಗಿ ನಿಮ್ಮ ಗಾಡಿ ಮೇಲೆ ಫೈನ್ ಬೀಳ್ತದೆ. ಎಂಬತ್ತರ ಒಳಗಡೆ ನೀವಿತ್ತು ಅಂತಂದ್ರೆ ನಿಮ್ಮ ಗಾಡಿ ಮೇಲೆ ಯಾವುದೇ ಕೇಸ್ ಬೀಳಲ್ಲ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಲಾರಿ ಚಾಲನೆ ಮಾಡಬೇಕಾದ್ರೆ, ದೊಡ್ಡ ಮಟ್ಟದ ವೆಹಿಕಲ್ಗಳು ಚಾಲನೆ ಮಾಡಬೇಕಾದ್ರೆ ಡ್ರೈವರ್ ಏನಾದರೂ ಮೊಬೈಲ್ ಇಟ್ಕೊಂಡು ಹೋಗ್ತಾ ಇದ್ರೆ ಆ ಗಾಡಿ ಮೇಲೆ ಐದು ಸಾವಿರ ರೂಪಾಯಿ ದಂಡ ವಿಧಿಸ್ತಾರೆ. ಆಟೋಮೆಟಿಕ್ ಆಗಿ ಸಿ ಸಿ ಕ್ಯಾಮ್ರಾದಲ್ಲಿ ಏನ್ ನಿಮ್ಗೆ ನಿಮ್ಗೆ ನೀವು ಕಾಣ್ತೀರಾ ಫೋನ್ ಇಟ್ಕೊಂಡು ಮಾತಾಡೋದು ಬರೋದನ್ನ, ಅಕ್ಕೋ ಆಟೋಮೆಟಿಕ್ ಆಗಿ ನಿಮ್ಗೆ ಐದು ಸಾವಿರ ದಂಡ ಬೀಳ್ತದೆ. ಅದೇ ರೀತಿ ಸಣ್ಣ ಪ್ರಮಾಣದ ವೆಹಿಕಲ್ಗಳು ಅಂದ್ರೆ ಈ tempo, Bolero, auto, Tata A C ಇಂತಹ ಗಾಡಿಗಳ ಚಾಲಕರು ಮೊಬೈಲಲ್ಲಿ ಮಾತಾಡ್ಕೊಂಡು ಬಂದ್ರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಬೀಳ್ತದೆ. ಟೂ ವೀಲರ್ ಅಲ್ಲಿ ಕೂಡ ಇವಾಗ ಏನು ಜಾಸ್ತಿ ಟ್ರೆಂಡ್ ಆಗಿ ನೋಡ್ತಾ ಇದೀವಿ ನಾವು, ಈ ತರ ಕಿವಿಯಲ್ಲಿ ಇಕ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಆ ಒಂದು ಟೂ ವೀಲರ್ಗೆ ಒಂದ್ ಸಾವಿರ ರೂಪಾಯಿ ಆನ್ಲೈನ್ ದಂಡ ಬೀಳುತ್ತೆ. ಇನ್ನೂ ಸಾಕಷ್ಟು ಪೊಲೀಸ್ ರೂಲ್ಸ್ ರೆಗ್ಯುಲೇಷನ್ಗಳು ಇರ್ತವೆ, ನೀವೆಲ್ಲಾನು ಫಾಲೋ ಮಾಡ್ಬೇಕಾಗ್ತದೆ. ಇವೆಲ್ಲ ಫಾಲೋ ಮಾಡ್ತು ಅಂತಂದ್ರೆ ನಿಮ್ಮ ಗಾಡಿಗಳ ಮೇಲೆ ಯಾವುದೇ ದಂಡ ಬೀಳಲ್ಲ, ನಿಮ್ಮ ಜೇಬಿಗೆ ಯಾವುದೇ ರೀತಿ ಕತ್ರಿ ಬೀಳಲ್ಲ. ಈ ಒಂದು ಕರ್ನಾಟಕ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮಾಡಿರುವಂತಹ ಆ, ಪ್ರಯೋಜನವನ್ನ ನೀವೆಲ್ಲ ಪಡ್ಕೋಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಸೊ ಇನ್ನಷ್ಟು ಮಾಹಿತಿಗಳನ್ನ ಪಡ್ಕೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್.